ಅದು ತುಂಬ ಇಂಟ್ರೆಸ್ಟ್.
ಹ್ಞೂ
ನಾನು ಹೇಳ್ತಾ ಇದ್ದೆ, ಬೇರೆ ಆ ಕಾಲೇಜ್ಗೆ ಹೋಗ್ರಿ, ಈ ಕಾಲೇಜ್ಗೆ ಹೋಗ್ರಿ ಅಂತ. ನಾನು ಅಲ್ಲಿ ಹೇಳ್ತೀನಿ ಫೋನ್ ಮಾಡಿ, ಇಲ್ಲ ಸರ್ ಅಲ್ಲೇ ಬೇಕು ಸೀಟ್ ನಮಗೆ, ಅಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ರು ಮೊದಲೆಲ್ಲ.
ಹೇಳ್ತೀವಿ.
ಅಂದರೆ ಒಂದು ಉತ್ತಮವಾದಂಥ ಶಿಕ್ಷಕರು, ಉತ್ತಮವಾದಂಥ ಒಂದು ವಿದ್ಯಾಭ್ಯಾಸ ಇರುವಂಥ ಜಾಗ ಅಂತಲೇ ಆ ಮಕ್ಕಳು ಹೇಳೋದ್ರಿಂದ ನಾವು ತಿಳ್ಕೊಂಡಿದ್ವಿ. ಅದರಲ್ಲಿಯೂ ನಮಗೆ ತುಂಬ ಇಂಟ್ರೆಸ್ಟು, ನನಗೆ ಶಾಲೆಗಳು ಎಜುಕೇಷನ್ ಅಂದರೆ ಇಂಥ ಇಂಟ್ರೆಸ್ಟು ಇದೆ. ಇವತ್ತು ನಾವು ಬಂದಿರೋದು ನಿಮ್ಮನ್ನೆಲ್ಲ ಮತ ಕೇಳಕ್ಕೆ ಬಂದಿದ್ದೇವೆ. D.T ಶ್ರೀನಿವಾಸ್ ನಿಮ್ಮ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಅವ್ರಿಗೆ ವೋಟ್ ಕೇಳೋಕೆ ಬಂದಿದ್ದೀವಿ. ಅನಿಲನ್ನವರೆಲ್ಲ ಹೇಳಿದ್ರು. ಎಕ್ಸಾಂಪಲ್ಗೆ ಏನಂದರೆ ಒಬ್ಬೊಬ್ಬರಿಗೆ ಒಂದೊಂದಿರುತ್ತೆ. ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ಒಂದು ವ್ಯಕ್ತಿ ಬೇಕಾಗ್ತದೆ. ಆಮೇಲೆ ನಮ್ಮ ಎಕ್ಸಾಂಪಲ್ಗೆ ಜನಪ್ರತಿನಿಧಿಗಳ ಸಮಸ್ಯೆಗಳ ಬಗ್ಗೆ ಮಾತು, ಇವಾಗ ನಾವೇ ಜನಪ್ರತಿನಿಧಿಗಳು, ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ಒಬ್ಬರು ಬೇಕಾಗ್ತದೆ ಮೇಲ್ಮನೆ ನಾವು. ಅದಕ್ಕೆ ಜನಪ್ರತಿ ಜನಪ್ರತಿನಿಧಿಗಳ ಸಮಸ್ಯೆಗಳನ್ನು ಮಾತಾಡುವಂಥವ್ರೊಬ್ಬರು ಬೇಕಾಗ್ತದೆ ಅಂತಲೇ ನಮ್ಮ ಅನಿಲನ್ನ ಅವ್ರಿಗೆ ನಾವೆಲ್ಲರೂ ಸೇರಿ ಓಟ್ ಹಾಕಿದ್ವಿ. ಜನಪ್ರತಿನಿಧಿ ಗ್ರಾಮ ಪಂಚಾಯತಿ ಮೆಂಬರ್ಸು, ತಾಲೂಕ್ ಪಂಚಾಯತಿ members, M L S, M Ps ಇವರೆಲ್ಲ ಸೇರಿ ಓಟ್ ಹಾಕಿ ನಾವು ಅವರನ್ನು ಮೇಲ್ಮನೆಯಲ್ಲಿ ನೀವು ಜನಪ್ರತಿನಿಧಿಗಳು ನಮಗೇನಾದರೂ ಸಮಸ್ಯೆ ಇದ್ದರೆ ಅದರ ಬಗ್ಗೆ ನೀವು ಮಾತಾಡಬೇಕು ಮೇಲ್ಮನೆಯಲ್ಲಿ ಅಂತ ಅವ್ರಿಗೆ ನಾವೆಲ್ಲ ಓಟ್ ಹಾಕಿದ್ದೇವೆ. ಅಂದರೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಮಾತಾಡೋದು. ನಮಗೆ ಓಟ್ ಹಾಕಿರೋದು ಏನಂದರೆ ಇಡೀ ನಮ್ಮ ರಾಜ್ಯದ ನಮ್ಮ ತಾಲೂಕಿನ ಎಲ್ಲ ಜನಗಳ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ನಾವಿದ್ದೀವಿ. ಆದರೆ ನಮ್ಮ ಸಮಸ್ಯೆ ಮಾತಾಡೋದಕ್ಕೆ ಒಬ್ಬರು ಇರಬೇಕಲ್ಲ, ಅದಕ್ಕೆ ಅಂತಲೇ ಜನಪ್ರತಿನಿಧಿಗಳಲ್ಲಿ ಸೇರಿ ಅನಿಲನ್ ಅವ್ರಿಗೆ ಓಟ್ ಹಾಕಿ ಅವ್ರು ಎಮ್ ಎಲ್ ಸಿ ಆಗಿದೆ. ಅದೇ ರೀತಿ ಅದೇ ರೀತಿಯಲ್ಲಿ ಇವತ್ತು D.T ಶ್ರೀನಿವಾಸ್ ಅವರು ಅಷ್ಟೇ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕಾಗಲಿ ಮೇಲ್ಮನೆಯಲ್ಲಿ ಒಂದು ಅವಕಾಶ ಮಾಡಿಕೊಡ್ಬೇಕು ನೀವೆಲ್ಲರೂ. ಈ ಕಾಲೇಜಿನ ನಾನು ಸಿ ಡಿ ಸಿ ಅಧ್ಯಕ್ಷನಾಗಿ ನಮ್ಮೆಲ್ಲ ತಮ್ಮೆಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ಒಳ್ಳೆ ಸಿಸ್ಟಮ್ ಇದೆ ಈಗ ಸರ್ಕಾರ, ಒಳ್ಳೆ ಸಿಸ್ಟಮ್ ಇದೆ. ನಮ್ಮ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರ ನಾಯಕತ್ವದಲ್ಲಿ ಒಳ್ಳೆ ಸಿಸ್ಟಮ್ ಆಗಿ ಸರ್ಕಾರ ನಡೀತಾ ಇದೆ. ನಾವು ಹೇಳಿದ ಪ್ರಕಾರವಾಗಿ ಎಲ್ಲವನ್ನು ನಡ್ಕೊಂಡು ಹೋಗಿದ್ದೀವಿ. ನಾವು ಹೇಳಿದ ಪ್ರಕಾರವಾಗಿ ಎಲ್ಲವನ್ನು ನಡ್ಕೊಂಡು ಹೋಗಿದ್ದೇವೆ. ಅದೇ ನಾನು ಈ ಕಾಲೇಜಿಗೆ ಮೊದಲು ಮೊದಲು ವಿಸಿಟ್ ಬಂದಾಗ ನೀವು ಹೇಳಿದ್ರಲ್ಲ ಮೋಟ್ರ್ ಇಲ್ಲ, ಮೋಟ್ರ್ ಹಾಕ್ಸ್ಕೊಡ್ಬೇಕು, ಬೋರ್ ಹಾಕಿ ಎಷ್ಟೋ ದಿವಸ ಆಯಿತು ಅಂತ, ಅದಕ್ಕೆ ಇಮಿಡಿಯೇಟಾಗಿ ಮೋಟ್ರ್ ಹಾಕ್ಸ್ಕೊಟ್ಟೆ ನಾನು. ಆಮೇಲೆ ಕಾಲೇಜಿಗೆ ಏನಾದರೂ ಅನುದಾನ ತಂದು ಒಂದು ಹೊಸ ಬಿಲ್ಡಿಂಗ್ಸ್ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಹೊಸ ಅನುದಾನವನ್ನು ತಂದಿದ್ದೀವಿ. ಸುಧಾಕರಣ್ಣಗೆ ಹೇಳಿ ಐದು ಕೋಟಿ ರೂಪಾಯಿ ಎಷ್ಟು ಎಷ್ಟು ಸರ್ ಬಂದಿದೆ, ಐದು ಕೋಟಿ ರೂಪಾಯಿ ಹೊಸ ಅನುದಾನವನ್ನು ತಂದು ಅದನ್ನು ತಂದಿದ್ದೀವಿ. ಅದಕ್ಕೆ ಮುಂಚೆ ಆ ಮೇಲೆ ಬಿಲ್ಡಿಂಗ್ ಕಟ್ಟೋದಕ್ಕೆ ಒಂದು ಐದು ಕೋಟಿ ಇದೆ, ಇವಾಗ ಹೊಸದಾಗಿ ಒಂದು ಐದು ಕೋಟಿ ತಂದಿದ್ದೀವಿ. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಒಂದು ವರ್ಷಕ್ಕೆ ನಾವು ಐದು ಕೋಟಿ ಹತ್ತು ಕೋಟಿ ಕೆಲಸ ಇಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಇನ್ನು ಐದು ವರ್ಷಕ್ಕೆ ನಾವೇನು ಸಮಸ್ಯೆಗಳಿಲ್ದಂಗೆ ಇಲ್ಲಿ ಬಗೆಹರಿಸ್ಕೊಳ್ಳುವಂಥ ಕೆಲಸವನ್ನು ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ ನಿಮ್ಮ ಜೊತೆಯಲ್ಲಿ. ಅದರಲ್ಲೂ ಇಂಪಾರ್ಟೆಂಟ್ ಏನು ಅಂದರೆ ನಮಗೆ ಮಕ್ಕಳು ಇಂಪಾರ್ಟೆಂಟ್. ಇಲ್ಲಿ ಓದೋದೇನೆಂದರೆ ಇದೇ ಅವ್ರಿಗೆ ಫೌಂಡೇಶನ್, ಪಿಲ್ಲರು ಫೌಂಡೇಶನ್ ಇದೆ, ಇಲ್ಲಿಂದನೇ ಸ್ಟಾರ್ಟ್ ಆಗುವಂಥವ್ರು ಅವರು. ಆ ಮಕ್ಕಳನ್ನು ನೀವು ತಿದ್ದುವಂಥ ಒಂದು ಟೀಚರ್ಸ್ ಅಂತೇಳಿದ್ರೆ ನಿಮಗೆ ಅಪಾರವಾದಂಥ ಒಂದು ಗೌರವ ಇದೆ ನಿಮಗೆಲ್ಲರಿಗೂ. ಯಾಕಂದರೆ ಆ ಮಕ್ಕಳನ್ನು ಬುದ್ಧಿವಂತರನ್ನು ಮಾಡಿ, ಅವ್ರು ಒಳ್ಳೆ ವಿದ್ಯಾವಂತರನ್ನು ಮಾಡಿ, ಅವ್ರು ಒಳ್ಳೆ ಕೆಲಸಕ್ಕೆ ಹೋಗಿ ಒಳ್ಳೇದು. ಇವಾಗ ಎಷ್ಟೋ ಜನ ಶಿಕ್ಷಕರಿಗೆ ಅವರವರು ಶಿಷ್ಯರೆಲ್ಲ ಬಂದ್ಬಿಟ್ಟು ಅವ್ರ ಹತ್ರ ಓದಿರೋಂಥ ಒಳ್ಳೆ ಒಳ್ಳೆ ಪೋಸ್ಟ್ಗಳಿಗೆ ಹೋಗಿರ್ತಾರೆ. Doctor, engineer, I A S, I P S, ಸರ್ಕಾರಿ ತಹಸೀಲ್ದಾರು, ಎ ಸಿ ಹಿಂಗೆಲ್ಲ ಹೋಗಿರ್ತಾರೆ. ಆದರೆ ನೀವು ಮಾತ್ರ ಇಲ್ಲೇ ಇರ್ತೀರಾ, ಇದೇ ಕಾಲೇಜಲ್ಲಿ ಅದೇ ಸಿಸ್ಟಮಲ್ಲಿ ಅಲ್ಲೇ ಇರ್ತೀರಾ ನೀವು. ಆದರೆ ಅವ್ರು ಎಷ್ಟೋ ಮೇಲಕ್ಕೆ ಹೋಗ್ತಾರೆ. ಆದರೆ ಅದೇ ನಿಮಗೆ ಪುಣ್ಯವಾದದ್ದು. ನಿಮ್ಮ ಹತ್ರ ಓದಿರೋರು ಎಲ್ಲರೂ ಅಷ್ಟು ಮೇಲಕ್ಕೆ ಹೋಗ್ತಾರೆ, ಅದು ಪುಣ್ಯವಾದದ್ದು. ಖಂಡಿತವಾಗ್ಲೂ ಇವತ್ತು ನೀವು D T Srinivasu serial number ಎರಡು, ಸೀರಿಯಲ್ ನಂಬರ್ ಎರಡು ನೀವೆಲ್ಲರೂ ಸೇರಿ ವೋಟ್ ಹಾಕಿ ಅವ್ರನ್ನ ಗೆಲ್ಸ್ಕೊಡ್ಬೇಕು. ಅವ್ರನ್ನ ಗೆಲ್ಸ್ಕೊಟ್ರೆ ಡಿ ಟಿ ಶ್ರೀನಿವಾಸ್ ಅವರೊಂದು ಕಡೆ, ನಾನೊಂದು ಕಡೆ, ಅನಿಲನ್ ಅವರೊಂದು ಕಡೆ, ಈಗ ನಡೀತಿರ್ತಕ್ಕಂಥ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಮ್ಮ ಎಂ ಪಿನೂ ಗೆಲ್ತಾರೆ, ಅವರೊಂದು ಕಡೆ, ನಾವೆಲ್ಲರೂ ಸೇರಿ ನಮ್ಮ ನಜೀರಣ್ಣ ಅವರೊಂದು ಕಡೆ ಇದ್ದಾರೆ, ಎಮ್ ಎಲ್ ಸಿ ಅವರು, ನಾವೆಲ್ಲರೂ ಸೇರಿ ನಿಮ್ಮ ಜೊತೆಯಲ್ಲಿದ್ದು ಈ ಎಜುಕೇಷನ್ ಸಂಸ್ಥೆಗಳಿಗೆ ಏನು ನಮ್ಮ ಸರ್ಕಾರದ ಎಜುಕೇಷನ್ ಸಂಸ್ಥೆಗಳಿದ್ದಾವೋ ಇದಕ್ಕಾಗ್ಬೋದು, ಪ್ರೈವೇಟ್ ಸಂಸ್ಥೆಗಳಿಗಾಗ್ಬೋದು, ಎಲ್ಲವಕ್ಕೂ ನಾವು ಒಳ್ಳೆ ಅಭಿವೃದ್ಧಿ ಮಾಡೋದಕ್ಕೆ, ಒಳ್ಳೆ ಎಜುಕೇಷನ್ ಕೊಡೋದಕ್ಕೆ ಇಡೀ ದೇಶದಲ್ಲಿ ಎರಡೇ ಬೇಕಾಗಿರೋದು ನಮಗೆ. ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಟ್ಸ್ ಕರೆಕ್ಟಾಗಿರ್ಬೇಕು, ಎರಡನೇದು ರೈತರು ಚೆನ್ನಾಗಿರಬೇಕು. ಈ ಎರಡೂ ಚೆನ್ನಾಗಿದ್ದರೆ ನಮ್ಮ ದೇಶದಲ್ಲಿ ನಮ್ಗೆ ಬೇರೆ ಏನೂ ಬೇಕಾಗಿಲ್ಲ, ಎಲ್ಲ ಕರೆಕ್ಟಾಗಿತ್ತೆ. ಮೂರನೇದು ಅಂತ ಹೇಳಿದ್ರೆ ಹಾಸ್ಪಿಟಲ್ಸ್ ಚೆನ್ನಾಗಿರ್ಬೇಕು ನಮಗೆ. ಹಾಸ್ಪಿಟ್ಲು, ಎಜುಕೇಷನ್ ಆ್ಯಂಡ್ ಅಗ್ರಿಕಲ್ಚರ್ ಈ ಮೂರು ಚೆನ್ನಾಗಿದ್ದರೆ ನಮ್ಮ ದೇಶದಲ್ಲಿ ಜನ ಏನೂ ಕೇಳೋದಿಲ್ಲ ನಮ್ಮನ್ನು. ಅಷ್ಟೇ ಆರೋಗ್ಯ ಕೇಳ್ತಾರೆ, ವಿದ್ಯಾಭ್ಯಾಸ ಕೇಳ್ತಾರೆ, ರೈತರು ಬೆಳೆಯೋದಕ್ಕೆ ಬೆಳೆಗೆ ಒಳ್ಳೆ ಮಳೆ ನೀರು ನೀರು ಕೊಟ್ಟರೆ ಸಾಕು ಅವ್ರಿಗೆ. ಇಷ್ಟು ಮಾತ್ರ. ಇದನ್ನೆಲ್ಲ ನಾವು ಮಾಡ್ಕೊಂಡು ಬರಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ನಮಗೆ ಬೇಕಾಗ್ತದೆ. ಅದರಿಂದ ಡಿ ಟಿ ಶ್ರೀನಿವಾಸ್ ಅವರು ಸೀರಿಯಲ್ ನಂಬರ್ ಎರಡು, ಒಂದು ಅಂತ ಮಾರ್ಕ್. ಅನಿಲನ್ ಅವ್ರು ಹೇಳಿದ್ರು, ಹೋದ್ಸಲಿ ಗ್ರ್ಯಾಜುಯೇಷನ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎಲ್ಲ ಟೀಚರ್ಸೇ ಮಿಸ್ಟೇಕ್ ಮಾಡಿ ಆರು ಸಾವಿರ ಓಟು ಇನ್ವ್ಯಾಲಿಡ್ ಓಟ್ ಆಯಿತು. ಹೆಂಗೆ ಮಾಡ್ತಾರೆ ಅಂದರೆ ಒಂದು ಅಂತ ನಮ್ಮ ಅಕ್ಷರಮಾಲೆಯಲ್ಲಿ ಬರೆಯೋದು, ಆಮೇಲೆ ಒಂದು ಅನ್ನೋದು ಹಿಂಗೆ ಹಾಕ್ಬಿಟ್ಟು ಕೆಳಗಡೆ ಹಿಂಗೆ ಹಾಕಿ ಹಿಂಗೆ ಅನ್ನೋದು ಆ ಒಂದು ಬರೆಯೋದು, ಆಮೇಲೆ ಓ ಎನ್ ಇ ಒನ್ ಅಂತ ಬರೆಯೋದು, ರೈಟ್ ಮಾರ್ಕ್ ಹಾಕೋದು, ಅದೆಲ್ಲ ಯಾವುದು ಮಾಡಬಾರ್ದು. ಓನ್ಲಿ ಸಿಂಗಲಾಗಿ ಒಂದು ಗೆರೆ ಎಳೆಯೋದಷ್ಟೇ. ಅಷ್ಟು ಮಾತ್ರ ಮಾಡಿ ಡಿ ಟಿ ಶ್ರೀನಿವಾಸ್ ಅವ್ರನ್ನ ಗೆಲ್ಲಿಸಿ ನಿಮ್ಮ ಜೊತೆಯಲ್ಲಿ ನಾವು ಯಾವತ್ತೂ ಏನೇ ಕೆಲಸ ಇದ್ರೂ, ಯಾವುದೇ ರೀತಿಯಾದಂಥ ಕೆಲಸ ಇದ್ರೂ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ಅದೇ ರೀತಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಅನಿಲನವರಾಗ್ಬೋದು, ನಮ್ಮ ಶಂಶೇರ್ ಆಗ್ಬೋದು, ನಮ್ಮ ರಂಗಪ್ಪನವರಾಗ್ಬೋದು, ನಮ್ಮ ಪ್ರಿನ್ಸಿಪಾಲ್ ಅವರು, ನಮ್ಮ ರಾಜಪ್ಪನವರು, ಎಲ್ಲರೂ ನಮ್ಮ ಗೋಪಾಲ್ ಗೌಡ್ರು ಇದ್ದೀರಾ. ಮುಖ್ಯವಾಗಿ ನಮ್ಮ ಗುರುಗಳು ಎಲ್ಲರೂ ಇದ್ದೀರಾ. ನೀವು ಗುರುಗಳಿಗೆಲ್ಲ ಒಂದು ಸುತ್ತ ಗುರುಗಳಿಗೆಲ್ಲ ನಮಸ್ಕಾರವನ್ನು ಹೇಳ್ತಾ ಡಿ ಟಿ ಶ್ರೀನಿವಾಸ್ ಅವರಿಗೆ ಓಟ್ ಹಾಕಿ ಅಂತ ಕೇಳಿ ನನ್ನ ಮಾತನ್ನು ಮುಗಿಸ್ತೀನಿ.